ನಮಸ್ತೆ ವೀಕ್ಷಕರೇ, ನಾನು ಭೂಮಿ MEDIA ಇಮ್ತಿಯಾಜ್. ಇವತ್ತು ನಾನು C M flower stall Koteshwara ಇಲ್ಲಿ ಕೆಲಸ ಮಾಡ್ತಾ ಇರುವುದರಿಂದ ಇಲ್ಲಿಯ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ವೀಕ್ಷಕರೇ, ಇವತ್ತು ಬಣ್ಣ ಬಣ್ಣದ ಗುಲಾಬಿ ಹೂವು ಬಂದಿದೆ. ನನಗಂತೂ ತುಂಬಾನೇ ನೋಡಿ ಖುಷಿಯಾಯಿತು. ಹಾಗೆ ಇದನ್ನು ಹುಡುಗರು, ಹುಡುಗಿಯರು ಎಲ್ಲರೂ, ಸ್ಟೂಡೆಂಟ್ ಅವರು ಎಲ್ಲರೂ ಇಷ್ಟಪಡುವಂಥ ಹೂವು ಒಂದಾಗಿರುತ್ತೆ. ಇದನ್ನು ಎಲ್ಲರೂ ಇಷ್ಟಪಟ್ಟು ಪ್ರೀತಿಯಿಂದ ತಗೊಂಡೋಗ್ತಾರೆ, ತುಂಬಾನೇ ಖುಷಿಯಾಗುತ್ತೆ. ಹಾಗೆ ನಮ್ಮ ಅಂಗಡಿಯಲ್ಲಿ ಇವತ್ತು ಸ್ಪೆಷಲ್ ಆಗಿ ಜೀನಿಯಾ ಹೂವು ಕೂಡ ಬಂದಿದೆ. ತುಂಬಾನೇ ಕಲರ್ಫುಲ್ ಆಗಿರುತ್ತೆ, ತುಂಬ ಕಲರ್ ಮಿಕ್ಸ್ ಆಗಿರುತ್ತೆ. ಇದು ನೋಡ್ಲಿಕ್ಕೆ ಅಂತೂ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಇದು ಕಣ್ಣಿಗಿಲ್ಲ, ಇದರಲ್ಲಿ ಎರಡು ಕಲರ್ ಬರುತ್ತೆ, ಒಂದು ಪಿಂಕ್ ಮತ್ತು ಒಂದು ರೆಡ್. ಹಾಗೆ ಸಣ್ಣ ಸಣ್ಣ ಗುಲಾಬಿ ಹೂವು ಅಂದರೆ ಅದರಲ್ಲಿ ಮಾಲೆ ಮಾಡಿ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ತಾರೆ, ತುಂಬ ತಗೊಂಡೋಗ್ತಾರೆ. ಇದು ಬಂದು ಬ್ಯಾಂಗ್ಳೂರ್ ಮಲ್ಲಿಗೆ, ಹಾಗೆ ಇದು ಸಂಪಿಗೆ, ಬಿಳಿ ಸಂಪಿಗೆ, ತುಂಬ ಖುಷಿ ಕೊಡುವಂಥವು. ಹಾಗೆ ಇದು ಕಲರ್ಫುಲ್ ಅಂದರೆ ಸಂಪಿಗೆನೇ ಒಂದು ಬ್ಯಾಂಗ್ಳೂರ್ ಐಟಮ್ ಆಗಿರುತ್ತೆ. ಬ್ಯಾಂಗ್ಳೂರಿಂದ ಬರುವುದರಿಂದ ಇದು ಮಿಕ್ಸ್ ಆಗಿರುತ್ತೆ ಗುಲಾಬಿ ಮತ್ತು ಸಂಪಿಗೆ. ಇದು ನಮ್ಮದು ಅಲ್ಲಿ ಕಡೆ, ಅಲ್ಲಿ ಅಂದರೆ ಅಲ್ಲಿ ಸೈಡಿಂದ ಬರುವುದರಿಂದ ಸಣ್ಣ ಸಣ್ಣ ಸಂಪಿಗೆ ಆಗಿರುತ್ತೆ. ಇದು ಗೊಂಡೆ ಹೂವು. ಗೊಂಡೆ ಹೂವಂತೂ ಡೆಕೋರೇಷನ್ಗೆ ಅಂತ ಸಿಕ್ಕಾಪಟ್ಟೆ ತಗೊಂಡು ಹೋಗ್ತಾರೆ. ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೇನೆ. ವೀಕ್ಷಕರು ಎಲ್ಲರೂ ಸಪೋರ್ಟ್ ಮಾಡಿ.